Udayagiri police ಠಾಣೆಯ ಮೇಲೆ ಕಲ್ಲು ತೂರಾಟ ಪ್ರಕರಣದ ಸಂಬಂಧಪಟ್ಟಂತೆ ಎಚ್ ವಿಶ್ವನಾಥ್ ಮಾತನಾಡಿದ್ದಾರೆ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಅಂತ ಹೇಳಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ಮತ್ತೊಮ್ಮೆ M L C H Vishwanath ವಾಗ್ದಾಳಿ ಮಾಡಿದ್ದಾರೆ. ಕಾನೂನಿನ ಮೇಲೆ ಯಾರಿಗೂ ಭಯ ಇಲ್ಲ, ಭಯ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ದಿನೇ ದಿನೇ ಅಪರಾಧ ಪ್ರಕರಣಗಳು ಜಾಸ್ತಿ ಆಗ್ತಾ ಇದ್ದಾವೆ. ಈ ಸರ್ಕಾರವನ್ನು ರಾಜ್ಯದ ಜನ ಆಯ್ಕೆ ಮಾಡಿದ್ದಾರೆ, ಎಲ್ಲದಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉತ್ತರಿಸಬೇಕು ಅಂತ ಹೇಳಿ ಮೈಸೂರಿನಲ್ಲಿ ಮಾಜಿ ಸಚಿವ ಹಾಲಿ M L C H Vishwanath ಆಗ್ರಹ ಮಾಡಿದ್ದಾರೆ.
ಕರ್ನಾಟಕ ರಾಜ್ಯದಲ್ಲಿ ಶಾಂತಿಗೆ ಅವಕಾಶ ಇಲ್ಲದೆ ಆಗಿದೆ. ಶಾಂತಿಗೆ ಬರ ಬಂದು ಕೂತೈತೆ. ಎಲ್ಲ ಕಡೆನೂ ಪ್ರಕ್ಷುಬ್ಧತೆ, ಗಲಾಟೆಗಳು, ಕೊಲೆಗಳು, ಆತ್ಮಹತ್ಯೆಗಳು, ಜನಕ್ಕೆ ಸಮಾಧಾನವೇ ಇಲ್ಲ. ಕುಟುಂಬ ಕುಟುಂಬಗಳೇ ನಾಶ ಆಗ್ತಾ ಇದ್ದಾವೆ. ಇದಕ್ಕೆಲ್ಲ ಯಾರು ಕಾರಣ? ಜನ ಕಾರಣ ಅಲ್ಲ, ಜನ ತಂದಂಥ ಸರ್ಕಾರಗಳ ಕಾರಣ ಇದಕ್ಕೆ. ಹಾಗಾಗಿ ಇದಕ್ಕೆ ಸಿದ್ದರಾಮಯ್ಯನವರು ಮುಖ್ಯಸ್ಥರು ಸರ್ಕಾರಕ್ಕೆ, ಅವರು ಉತ್ತರ ಕೊಡಬೇಕು ಇದಕ್ಕೆ. ಸರ್ಕಾರ ಉತ್ತರ ಕೊಡಬೇಕು, ಯಾಕೆ ಹೀಗಾಗ್ತಾ ಇದೆ ಅಂತೇಳಿ. ಅಂತ ಆಗ್ತಾ ಇರೋದನ್ನು ಹೇಗೆ ಜನಗಳನ್ನ ವಿಶ್ವಾಸಕ್ಕೆ ತಗೊಂಡು, ಜನಗಳನ್ನ ಸಮಾಧಾನಕ್ಕೆ ತಗೊಂಡು, ಜನ ಸಮಸ್ಯೆಗಳನ್ನ ಜನರಿಂದ ಹೇಗೆ ಭರಿಸುವಂಥದ್ದನ್ನು ಸರ್ಕಾರ ಯೋಚನೆ ಮಾಡಿ ಇದನ್ನು ಪರಿಹಾರ ಮಾಡಬೇಕೇ ಹೊರತು ಇಡೀ ಕರ್ನಾಟಕ ರಾಜ್ಯದಲ್ಲೇ ಶಾಂತಿಗೆ ಅವಕಾಶ ಇಲ್ಲದೆ ಆಗಿದೆ. ಶಾಂತಿಗೆ ಬರ ಬಂದು ಕೂತೈತೆ. ಎಲ್ಲ ಕಡೆನೂ ಪ್ರಕ್ಷುಬ್ಧತೆ, ಗಲಾಟೆಗಳು.
ಇದು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾರೆ ಟಿವಿ ಫೈವ್, ಇದು ವಾಸ್ತವದ ಪ್ರತಿರೂಪ.